Praise Lord. ಪ್ರೀತಿಯು ಬಹುಪಾಪವನ್ನು ಮುಚ್ಚುತ್ತದೆ. ಸತ್ಯವೇದ ಪ್ರೀತಿಗೆ ಬಹಳ ಅಧಿಕವಾಗಿ ಪ್ರಾಧಾನ್ಯತೆ ಕೊಡ್ತದೆ. ಒಂದು ಯೋಹಾನ ಪತ್ರಿಕೆಯ ಮೂರನೇ ಅಧ್ಯಾಯದ ಹದಿನೆಂಟನೇ ವಾಕ್ಯ ಹೇಳುವಂಥ ಕಾರ್ಯ, ಪ್ರಿಯರಾದ ಮಕ್ಕಳೇ, ನಾವು ಬರಿ ಮಾತಿನಿಂದಾಗಲಿ ಬಾಯುಪಚಾರದಿಂದಾಗಲಿ ಪ್ರೀತಿಸುವವರಾಗಿರಬಾರದು. ನಿಮ್ಮ ಪ್ರೀತಿಯು ಕೃತ್ಯದಲ್ಲಿಯೂ ಸತ್ಯದಲ್ಲಿಯೂ ತೋರಬೇಕು. ಎಲ್ಲರನ್ನು ಪ್ರೀತಿಸುವಂಥ ಒಂದು ಮನಸ್ಸು ನಮ್ಮಲ್ಲಿ ಇರಬೇಕು. ನಮ್ಮ ಶತ್ರುಗಳನ್ನುವರೆಗೆ, ನಮಗೆ ದ್ರೋಹ ಮಾಡಿದವರನ್ನುವರೆಗೆ ಪ್ರತಿಯೊಬ್ಬರನ್ನು ಪ್ರೀತಿಸುವ ಹೃದಯ ನಮ್ಮದಾಗಿರುವುದಾದರೆ ನಾವು ಕ್ರಿಸ್ತನ ಮಾದರಿಗಳಾಗಿ ಈ ಲೋಕದಲ್ಲಿ ಮಾರ್ಪಡ್ತೇವೆ. ಯಾರೇ ಆಗಿರಲಿ, ಈ ದಿನದಲ್ಲಿ ಎಷ್ಟು ವೇದನೆ ಕೊಟ್ಟವರಾಗಿರಲಿ, ಎಷ್ಟು ನೋವು ಪಡಿಸಿದವರು, ಎಷ್ಟು ಗಾಯಪಡಿಸಿದವರಾಗಿರಲಿ, ನಮ್ಮ ಹೃದಯದ ಅಂತರಾಳದಿಂದ ಅವರನ್ನೊಮ್ಮೆ ಕ್ಷಮಿಸಿ ಪ್ರಾರ್ಥನೆ ಮಾಡುವ, ಅವರನ್ನೊಮ್ಮೆ ಕ್ಷಮಿಸುವ, ಅವರೊಟ್ಟಿಗೆ ಒಂದು ಪ್ರೀತಿಯಿಂದ ಮಾತನಾಡುವ, ದ್ವೇಷಗಳನ್ನು, ಕೋಪಗಳನ್ನು, ವೈರಾಗ್ಯಗಳನ್ನು, ಮನಸ್ಸಲ್ಲಿರುವ ಕಹಿಭಾವ ಭಾವ ಎಲ್ಲವನ್ನು ತೆಗೆದುಹಾಕಿ ಪ್ರೀತಿಯ ಒಂದು ದಿನವಾಗಿ ದಿನ ಮಾರ್ಪಡಲಿ. ಪರಸ್ಪರ ಪ್ರೀತಿಸುವ, ನಮ್ಮಿಂದ ಆಗುವಷ್ಟು ಮಟ್ಟಿಗೆ ಕ್ರಿಸ್ತನ ಪ್ರೀತಿಯನ್ನು ತೋರಿಸುವ, ಕ್ರಿಸ್ತನ ಸ್ವಭಾವಕ್ಕೆ ಅನುಗುಣವಾಗಿ ನಾವು ಮಾರ್ಪಡುವ. ಕರ್ತನು ಪ್ರತಿಯೊಬ್ಬರನ್ನ ಆಶೀರ್ವದಿಸ್ತಾನೆ. ಆತ ನಮ್ಮನ್ನು ಕರೆದಿರುವಂಥದ್ದು ಪ್ರೀತಿಸ್ಲಿಕ್ಕಾಗಿ. ಆ ದೇವರ ಸ್ವಭಾವವಾದ ಪ್ರೀತಿಯನ್ನು ನಾವಿತರರಿಗೆ ತೋರಿಸುವ ಒಂದು ಪ್ರೀತಿಸುವ ದಿನವಾಗಿ ಮಾರ್ಪಡಲಿ. ಕ್ಷಮಿಸುವ ದಿನ. ನಾವು ಕ್ಷಮಿಸ್ಲಿಕ್ಕೆ ಆರಂಭಿಸಿದರೆ ಪ್ರೀತಿ ನಮ್ಮಲ್ಲಿ ಉಕ್ತದೆ. ಕ್ಷಮಿಸುವ, ಪ್ರೀತಿಸುವ, ಅನೇಕರನ್ನ ಅದರ ಮುಖಾಂತರವಾಗಿ ಕ್ರಿಸ್ತನ ಕಡೆಗೆ ಆಕರ್ಷಿಸುವ. God bless you all.